ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ఒకరు ఒకరు చెప్తే
రెండు పాత స్తంభాలు అయినాయి సార్. ఆ స్తంభాలు మార్పిల్ల కాలువ గోడ అంతా పడిపోయింది.
ಈಗ ಸಲಾಂ Ballari ಪೂಜೆ ಮಾಡಿದ್ರು ವಾರ್ಡ್ಗಳಲ್ಲಿ. ಇನ್ನು ಕೆಲಸಗಳು ಒಂದು ಮಟ್ಟಕ್ಕೆ ಏನೇನು ಕೆಲಸಗಳು ಮಾಡಬೇಕು ಸಣ್ಣ ಸಣ್ಣದಾಗಿ ಮುಗಿಸಿದ್ವಿ.
ಹ್ಞೂ
ಇನ್ನು ಮಿಕ್ಕಿದ ಮೇಜರ್ ಕೆಲಸಗಳು ಏನು ಯು ಜಿ ಡಿ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಪೈಪ್ಲೈನ್ ಆಗಿರ್ಬೋದು ಕೇಳಿರ್ತಾರೋ ಅಂಥವಕ್ಕೆಲ್ಲ ಈಗ ಅನುದಾನಗಳು ಹೊಸದಾಗಿ ತಂದ್ಕೊಂಡು ಪ್ರತಿಯೊಂದು ವಾರ್ಡ್ಗೆ ಎರಡರಿಂದ ಮೂರು ಕೋಟಿ ಅನುದಾನವನ್ನು ನಾವು ಬಿಡುಗಡೆ ಮಾಡ್ಕೊಂಡು ಆ ಕೆಲಸಗಳು ಮಾಡ್ಕೊಂಡಿದ್ವಿ. ಮಧ್ಯದಲ್ಲಿ ಗ್ಯಾಪ್ ಯಾಕೆ ಬಂದಿತ್ತಂದ್ರೆ ಅವಾಗ ಅಧಿವೇಶನಗಳು ಅವೆಲ್ಲ ಇದ್ದಿದ್ದಕ್ಕೋಸ್ಕರ ಮಧ್ಯದಲ್ಲಿ ಗ್ಯಾಪ್ ಆಗಿತ್ತು.
ಹ್ಞೂ ಹೌದು.
ಇವಾಗ ಅಧಿವೇಶನ ಎಲ್ಲ ಮುಗಿದಿದೆ, ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಈಗ ಅದೇ ವಿಮ್ಸ್ ಸೂಪರ್ ಸ್ಪೆಷಾಲಿಟಿ ಓಪನಿಂಗ್ ಆಗ್ತಾ ಇದೆ, ಅಂದರೆ ವಿಮ್ಸ್ ರೆಡಿ ಆಗಿದೆ ಅದು. ಆಮೇಲೆ ಈ ಟವರ್ಸ್ ಎಲ್ಲ ಸಿ ಎಂ ಬರ್ಬೇಕಂದ್ರೆ ಅದು ಇನ್ನೂರು ಕೋಟಿ ಪ್ರಾಜೆಕ್ಟ್ ಸಿ ಎಂ ಇನಾಗ್ರೇಷನ್ ಯಾವಾಗ ಏನು?
ಅದು ಎಲ್ಲ ಟೆಂಡರ್ ಎಲ್ಲ ಆಗಿದೆ, ಅವಾಗ ಅಗ್ರಿಮೆಂಟು ಕೊಟ್ಟಿದ್ದಾರೆ ಕಾಂಟ್ರಾಕ್ಟರ್ಸ್ಗೆ. ಮೊನ್ನೆ ನಿಮ್ಮ ಏರಿಯಾಗಳಲ್ಲಿ ಅಲ್ಲೆಲ್ಲ ಸರ್ವೆ ಕೂಡ ಕಾಂಟ್ರಾಕ್ಟರ್ ಕಡೆಯವ್ರು ಬಂದು ಸರ್ವೆ ಕೂಡ ಮಾಡಿದ್ದಾರೆ.
ಹ್ಞೂ ಹ್ಞೂ
ನೋಡ್ಬೇಕು ಈಗ ಸಿ ಎಂ ಸಾಹೇಬ್ರು ಯಾವಾಗ ಟೈಮ್ ಕೊಡ್ತಾರೆ.
ಏನು ಸೂಪರ್ ಸ್ಪೆಷಾಲಿಟಿ ರೆಡಿ ಆಗಿದೆ ಅದು?
ಹೌದು, ರೆಡಿ ಇದೆ. ನನಗೆ ಮೊನ್ನೆ ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಕೂಡ ಹೇಳಿದ್ರು, ಈ ಥರ ಸೂಪರ್ ಸ್ಪೆಷಾಲಿಟಿ ರೆಡಿ ಇದೆ, ನಾವೆಲ್ಲ ಸೇರಿ ಓಪನಿಂಗ್ ಮಾಡಬೇಕು, ಸಾಹೇಬ್ರು ಟೈಮ್ ತೊಗೊಂಡು ನೀವು ಯಾವಾಗ ತಿಳಿಸ್ತಾರೆ ಅವತ್ತೆಲ್ಲ ನಾವು ಮಾಡ್ಕೊಂಡು.
ಹ್ಞೂ ಹಾಂ, ಸಿ ಎಂ ಸರ್ ಮೀಟಿಂಗ್.
ಸಿ ಎಂ ಸರ್ ಎಲ್ಲ ಟವರ್ ಆಗಿರ್ಬೋದು, ಇನ್ನೂರ ಎಪ್ಪತ್ತು ಕೋಟಿ ಏನು ಫಸ್ಟ್ ಫೇಸ್ ಹನ್ನೆರಡು ನೂರು ಕೋಟಿ ಪ್ರಾಜೆಕ್ಟ್ ಅಲ್ಲಿ ಫಸ್ಟ್ ಫೇಸ್ ಇನ್ನೂರ ಎಪ್ಪತ್ತು ಕೋಟಿ ಏನಿದೆಯಲ್ಲ ಅದಕ್ಕೆ ಸಿ ಎಂ ಅವರು ಟವರ್ಗೆ ಸಿ ಎಂ ಆಫೀಸರ್ ಭೇಟಿ.
ಹ್ಞೂ ಸರಿ, ಅದು ರಾಜಕೀಯ ಬೆಳವಣಿಗೆ ನವೆಂಬರ್ ನಂತರ ಅಂತ ಹೇಳ್ತಾರೆ, ಅದೇನಾದರೂ ಚರ್ಚೆ ಇದೆ ಒಂದು ಅಧಿವೇಶನ ಆದ್ಮೇಲೆ ಏನಾದ್ರು?
ಇಲ್ಲಪ್ಪ, ಅದೆಲ್ಲ ನಮ್ಮಂತ ಸಣ್ಣವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತಾರೆ, ಹೈಕಮಾಂಡ್ ಏನು ಹೇಳ್ತಾರೆ ಅದು ಕೇಳೋರು ನಾವು.
ಮೇಡಮ್ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮತ್ತೆ ನಮ್ಮ ಯುವ ಶಾಸಕರು ಆ, ಏನು ಸಲಾಂ Ballari ಅಂತ ಪ್ರೋಗ್ರಾಮ್ ಮಾಡಿ ವಾರ್ಡ್ ವಾರ್ಡ್ ಎಲ್ಲ ತಿರುಗಿ ಅವ್ರ ಸಮಸ್ಯೆ ಅಲ್ಲೇ ಬಗೆಹರಿಸಿ ಆಗಿ ಎಷ್ಟಾದ್ರೆ ಅಷ್ಟು ಮಾಡ್ತಿದ್ದಾರೆ. ಇವತ್ತು ಮತ್ತೆ ಹದಿನೇಳನೇ ವಾರ್ಡ್ ಸ್ಟಾರ್ಟ್ ಆಗಿದೆ. ಆ ಅವರು ಚಿಕ್ಕ ವಯಸ್ಸಾದ್ರೂ ಇಷ್ಟು ಅಭಿವೃದ್ಧಿ ಮಾಡ್ತಿದ್ದಾರೆ. ನಮ್ಮ Ballariಯಲ್ಲಿ ಯಾವತ್ತೂ ಆಗಿಲ್ಲ. ಬರೀ ಸರ್ಕಲ್ ಅಲ್ಲ, ಮೇನ್ ಪ್ರೋಗ್ರಾಮ್ಸ್ ಎಲ್ಲ ಇಂಥವ್ ಮಾಡ್ಬೇಕಂತ ಅವರು ಪ್ರತಿ ವಾರ್ಡಲ್ಲಿ ಚಿಕ್ಕ ಸಂದಿಗೆ ಹೋಗಿ ಅವ್ರ ಸಮಸ್ಯೆ ಏನಿದೆ ಅಂತ ತಿಳ್ಕೊಂಡು ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳನ್ನು ಇಲ್ಲೇ ಕರೆಸಿ ಇಲ್ಲೇ ಪರಿಷ್ಕಾರ ಆಗುವ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ. ಅವ್ರು ಇನ್ ಮುಂದೆ ಇನ್ನ ಎರಡೂವರೆ ವರ್ಷ ಇದೆ, ನಮ್ಮ Ballari ಅಭಿವೃದ್ಧಿ ಯಾರು ಮಾಡ್ಲಾರಂಗೆ ಮಾಡಿ ತೋರಿಸ್ತಾರೆ ಅಂತ ನಂಬಿಕೆ ನಮ್ಗೆಲ್ಲ ಇದೆ. ಅವ್ರಿಗೆ ಒಳ್ಳೆ ಭವಿಷ್ಯತ್ ಇದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.